ಹೋಗ್ಲಿ ಫೋಟೋ ಶೂಟ್ಗೆ ಹೋಗಿರೋ ನೆನ್ನೆಲ್ಲಾರು ಹೇಳ್ಬೋದಾಯ್ತಲ್ವಾ, ನೆನ್ನೆ ಬೆಳಗ್ಗೆ ಎಲ್ಲಾರು ಕ್ಯಾನ್ಸಲ್ ಆಗ ಮಾಡಿ ಅಂತ. ತಾಳಿ ಕಟ್ಟಕ್ಕೆಲ್ಲ ಇನ್ನೇನು ಹುಡುಗ ಹಿಂಗೆ ಕೈ ಹಾಕಿರ್ಬೇಕಾದ್ರೆ ಹಿಂಗೆ ಅಂದಾಳ್ಕತ್ತ, ಹಾಂ ಬೇಡ ನಾನು ಲವ್ ಮಾಡ್ತಾಯಿದ್ದೀನಿ ಅಂತ ಅಷ್ಟೇ.
ಬೇಡ ಅಂತ. ಈಗ ಏನಾಯ್ತು, ಪೊಲೀಸರೆಲ್ಲ ಬಂದ್ರ?
ಬಂದವ್ರೆ, ಪೊಲೀಸ್ ಬಂದವ್ರೆ, ಹುಡುಗಿ ಕರ್ಕೊಂಡು ಹೋದ್ರು ಸ್ಟೇಷನ್ಗೆ, ಎಲ್ಲ ಮಾಡ್ತಾಯಿದ್ದಾರೆ ವ್ಯವಸ್ಥೆ.
ಎಷ್ಟು ದಿನ ಆಗಿತ್ತು ಮದುವೆ ಫಿಕ್ಸ್ ಆಗಿ?
ಮದುವೆ ಫಿಕ್ಸ್ ಆಗಿ ಮೂರು ತಿಂಗಳಾಯ್ತು.
ಅವರು ಗೌರ್ಮೆಂಟ್ ಟೀಚರ್.
ಹಾಂ, ಗೌರ್ಮೆಂಟ್ ಟೀಚರ್ ಹುಡುಗ.
ಮೊದಲೇ ಏನು ಮಾಹಿತಿ ಏನು ಹೇಳಿರಲ್ಲ ಹುಡುಗಿ ಮನೆ?
ಒಂಚೂರು ಅವ್ರ ಅವ್ವ ಒಂಚೂರು ಗೊತ್ತಿಲ್ವಂತೆ, ಅವ್ರ ಹುಡುಗಿ ತಾಯಿ ತಂದೆಗೆ ಗೊತ್ತಿಲ್ಲ.
ಹಾಂ ಹಾಂ.
ಈಗ ಎಲ್ಲ ಮದುವೆ ಖುಷಿಲಿ ಇದ್ರಲ್ವಾ?
ಅಯ್ಯೋ ಎಷ್ಟು ಖುಷಿಲಿದ್ರು ಅಂದ್ರೆ ಅಷ್ಟು ಖುಷಿಲಿದ್ರು.
ಅಲ್ಲ, ಒಂದು ಮದುವೆ ಅಂದ್ರೆ ಎಷ್ಟೊಂದು ಖರ್ಚು.
ಇಲ್ಲ ಸಾಕು. ಆ ಅಯ್ಯೋ ಪಾಪ ಎಷ್ಟು ಹೋರಾಟ ಮಾಡಬೇಕು, ಒಂದು ಸಾಮಾನು ತರಬೇಕು ಅಂದ್ರೆ ಎಷ್ಟು ಕಷ್ಟ ಇರುತ್ತೆ ಇವತ್ತು. ಎಲ್ಲ ಮಾಡ್ಯಾವ್ರೆ, ಆದರೂ ಈ ಥರ ಮೋಸ ಮಾಡಿದ್ದಾರೆ ಹುಡುಗಿ, ಅದೇನಪ್ಪ ಗೊತ್ತಿಲ್ಲ. ಹೋಗ್ಲಿ ಫೋಟೋ ಶೂಟ್ಗೆ ಹೋಗಿರೋ ನೆನ್ನೆಲ್ಲಾರು ಹೇಳ್ಬೋದಾಯ್ತಲ್ವಾ, ನೆನ್ನೆ ಬೆಳಗ್ಗೆ ಎಲ್ಲಾರು ಕ್ಯಾನ್ಸಲ್ ಆಗ ಮಾಡಿ ಅಂತ. ತಾಳಿ ಕಟ್ಟಕ್ಕೆಲ್ಲ ಇನ್ನೇನು ಹುಡುಗ ಹಿಂಗೆ ಕೈ ಹಾಕಿರ್ಬೇಕಾದ್ರೆ ಹಿಂಗೆ ಅಂದಾಳ್ಕತ್ತ, ಹಾಂ ಬೇಡ ನಾನು ಲವ್ ಮಾಡ್ತಾಯಿದ್ದೀನಿ ಅಂತ ಅಷ್ಟೇ.
ಬೇಡ ಅಂತ. ಈಗ ಏನಾಯ್ತು, ಪೊಲೀಸರೆಲ್ಲ ಬಂದ್ರ?
ಬಂದವ್ರೆ, ಪೊಲೀಸ್ ಬಂದವ್ರೆ, ಹುಡುಗಿ ಕರ್ಕೊಂಡು ಹೋದ್ರು ಸ್ಟೇಷನ್ಗೆ, ಎಲ್ಲ ಮಾಡ್ತಾಯಿದ್ದಾರೆ ವ್ಯವಸ್ಥೆ.
ಎಷ್ಟು ದಿನ ಆಗಿತ್ತು ಮದುವೆ ಫಿಕ್ಸ್ ಆಗಿ?
ಮದುವೆ ಫಿಕ್ಸ್ ಆಗಿ ಮೂರು ತಿಂಗಳಾಯ್ತು.
ಅವರು ಗೌರ್ಮೆಂಟ್ ಟೀಚರ್.
ಹಾಂ, ಗೌರ್ಮೆಂಟ್ ಟೀಚರ್ ಹುಡುಗ.
ಮೊದಲೇ ಏನು ಮಾಹಿತಿ ಏನು ಹೇಳಿರಲ್ಲ ಹುಡುಗಿ ಮನೆ?
ಒಂಚೂರು ಅವ್ರ ಅವ್ವ ಒಂಚೂರು ಗೊತ್ತಿಲ್ವಂತೆ, ಅವ್ರ ಹುಡುಗಿ ತಾಯಿ ತಂದೆಗೆ ಗೊತ್ತಿಲ್ಲ.
ಹಾಂ ಹಾಂ.
ಈಗ ಎಲ್ಲ ಮದುವೆ ಖುಷಿಲಿ ಇದ್ರಲ್ವಾ?
ಅಯ್ಯೋ ಎಷ್ಟು ಖುಷಿಲಿದ್ರು ಅಂದ್ರೆ ಅಷ್ಟು ಖುಷಿಲಿದ್ರು.
ಅಲ್ಲ, ಒಂದು ಮದುವೆ ಅಂದ್ರೆ ಎಷ್ಟೊಂದು ಖರ್ಚು.
ಇಲ್ಲ ಸಾಕು. ಆ ಅಯ್ಯೋ ಪಾಪ ಎಷ್ಟು ಹೋರಾಟ ಮಾಡಬೇಕು, ಒಂದು ಸಾಮಾನು ತರಬೇಕು ಅಂದ್ರೆ ಎಷ್ಟು ಕಷ್ಟ ಇರುತ್ತೆ ಇವತ್ತು. ಎಲ್ಲ ಮಾಡ್ಯಾವ್ರೆ, ಆದರೂ ಈ ಥರ ಮೋಸ ಮಾಡಿದ್ದಾರೆ ಹುಡುಗಿ, ಅದೇನಪ್ಪ ಗೊತ್ತಿಲ್ಲ. ಇವತ್ತು ಹೋಗ್ಲಿ ಫೋಟೋ ಶೂಟ್ಗೆ ಹೋಗಿರೋ ನೆನ್ನೆಲ್ಲಾರು ಹೇಳ್ಬೋದಾಯ್ತಲ್ವಾ, ನೆನ್ನೆ ಬೆಳಗ್ಗೆ ಎಲ್ಲಾರು ಕ್ಯಾನ್ಸಲ್ ಆಗ ಮಾಡಿ ಅಂತ. ತಾಳಿ ಕಟ್ಟಕ್ಕೆಲ್ಲ ಇನ್ನೇನು ಹುಡುಗ ಹಿಂಗೆ ಕೈ ಹಾಕಿರ್ಬೇಕಾದ್ರೆ ಹಿಂಗೆ ಅಂದಾಳ್ಕತ್ತ, ಹಾಂ ಬೇಡ ನಾನು ಲವ್ ಮಾಡ್ತಾಯಿದ್ದೀನಿ ಅಂತ ಅಷ್ಟೇ.
ಬೇಡ ಅಂತ. ಈಗ ಏನಾಯ್ತು, ಪೊಲೀಸರೆಲ್ಲ ಬಂದ್ರ?
ಬಂದವ್ರೆ, ಪೊಲೀಸ್ ಬಂದವ್ರೆ, ಹುಡುಗಿ ಕರ್ಕೊಂಡು ಹೋದ್ರು ಸ್ಟೇಷನ್ಗೆ, ಎಲ್ಲ ಮಾಡ್ತಾಯಿದ್ದಾರೆ ವ್ಯವಸ್ಥೆ.
ಎಷ್ಟು ದಿನ ಆಗಿತ್ತು ಮದುವೆ ಫಿಕ್ಸ್ ಆಗಿ?
ಮದುವೆ ಫಿಕ್ಸ್ ಆಗಿ ಮೂರು ತಿಂಗಳಾಯ್ತು.
ಅವರು ಗೌರ್ಮೆಂಟ್ ಟೀಚರ್.
ಹಾಂ, ಗೌರ್ಮೆಂಟ್ ಟೀಚರ್ ಹುಡುಗ.
ಮೊದಲೇ ಏನು ಮಾಹಿತಿ ಏನು ಹೇಳಿರಲ್ಲ ಹುಡುಗಿ ಮನೆ?
ಒಂಚೂರು ಅವ್ರ ಅವ್ವ ಒಂಚೂರು ಗೊತ್ತಿಲ್ವಂತೆ, ಅವ್ರ ಹುಡುಗಿ ತಾಯಿ ತಂದೆಗೆ ಗೊತ್ತಿಲ್ಲ.
ಹಾಂ ಹಾಂ.
ಈಗ ಎಲ್ಲ ಮದುವೆ ಖುಷಿಲಿ ಇದ್ರಲ್ವಾ?
ಅಯ್ಯೋ ಎಷ್ಟು ಖುಷಿಲಿದ್ರು ಅಂದ್ರೆ ಅಷ್ಟು ಖುಷಿಲಿದ್ರು.
ಅಲ್ಲ, ಒಂದು ಮದುವೆ ಅಂದ್ರೆ ಎಷ್ಟೊಂದು ಖರ್ಚು.
ಇಲ್ಲ ಸಾಕು. ಆ ಅಯ್ಯೋ ಪಾಪ ಎಷ್ಟು ಹೋರಾಟ ಮಾಡಬೇಕು, ಒಂದು ಸಾಮಾನು ತರಬೇಕು ಅಂದ್ರೆ ಎಷ್ಟು ಕಷ್ಟ ಇರುತ್ತೆ ಇವತ್ತು. ಎಲ್ಲ ಮಾಡ್ಯಾವ್ರೆ, ಆದರೂ ಈ ಥರ ಮೋಸ ಮಾಡಿದ್ದಾರೆ ಹುಡುಗಿ, ಅದೇನಪ್ಪ ಗೊತ್ತಿಲ್ಲ. ಇವತ್ತು ಹೋಗ್ಲಿ ಫೋಟೋ ಶೂಟ್ಗೆ ಹೋಗಿರೋ ನೆನ್ನೆಲ್ಲಾರು ಹೇಳ್ಬೋದಾಯ್ತಲ್ವಾ, ನೆನ್ನೆ ಬೆಳಗ್ಗೆ ಎಲ್ಲಾರು ಕ್ಯಾನ್ಸಲ್ ಆಗ ಮಾಡಿ ಅಂತ. ತಾಳಿ ಕಟ್ಟಕ್ಕೆಲ್ಲ ಇನ್ನೇನು ಹುಡುಗ ಹಿಂಗೆ ಕೈ ಹಾಕಿರ್ಬೇಕಾದ್ರೆ ಹಿಂಗೆ ಅಂದಾಳ್ಕತ್ತ, ಹಾಂ ಬೇಡ ನಾನು ಲವ್ ಮಾಡ್ತಾಯಿದ್ದೀನಿ ಅಂತ ಅಷ್ಟೇ.
ಬೇಡ ಅಂತ. ಈಗ ಏನಾಯ್ತು, ಪೊಲೀಸರೆಲ್ಲ ಬಂದ್ರ?
ಬಂದವ್ರೆ, ಪೊಲೀಸ್ ಬಂದವ್ರೆ, ಹುಡುಗಿ ಕರ್ಕೊಂಡು ಹೋದ್ರು ಸ್ಟೇಷನ್ಗೆ, ಎಲ್ಲ ಮಾಡ್ತಾಯಿದ್ದಾರೆ ವ್ಯವಸ್ಥೆ.
ಎಷ್ಟು ದಿನ ಆಗಿತ್ತು ಮದುವೆ ಫಿಕ್ಸ್ ಆಗಿ?
ಮದುವೆ ಫಿಕ್ಸ್ ಆಗಿ ಮೂರು ತಿಂಗಳಾಯ್ತು.
ಅವರು ಗೌರ್ಮೆಂಟ್ ಟೀಚರ್.
ಹಾಂ, ಗೌರ್ಮೆಂಟ್ ಟೀಚರ್ ಹುಡುಗ.
ಮೊದಲೇ ಮಾಹಿತಿ ಏನು ಹೇಳಿರಲ್ಲ ಹುಡುಗಿ ಮನೆ?
ಒಂಚೂರು ಅವ್ರ ಅವ್ವ ಒಂಚೂರು ಗೊತ್ತಿಲ್ವಂತೆ, ಹುಡುಗಿ ತಾಯಿ ತಂದೆಗೆ ಗೊತ್ತಿಲ್ಲ.
ಈಗ ಎಲ್ಲ ಮದುವೆ ಖುಷಿಲಿ ಇದ್ರಲ್ವಾ?
ಅಯ್ಯೋ, ಎಷ್ಟು ಖುಷಿಲಿದ್ರು ಅಂದ್ರೆ ಅಷ್ಟು ಖುಷಿಲಿದ್ರು. ಇಲ್ಲ ಸಾಕು. ಆ ಅಯ್ಯೋ ಪಾಪ, ಎಷ್ಟು ಹೋರಾಟ ಮಾಡಬೇಕು.
ಮದುವೆ ಅಂದ್ರೆ ಎಷ್ಟೊಂದು ಖರ್ಚು.
ಒಂದು ಸಾಮಾನು ತರಬೇಕು ಅಂದ್ರೆ ಎಷ್ಟು ಕಷ್ಟ ಇರುತ್ತೆ ಇವತ್ತು. ಎಲ್ಲ ಮಾಡ್ಯಾವ್ರೆ, ಆದರೂ ಈ ಥರ ಮೋಸ ಮಾಡಿದ್ದಾರೆ ಹುಡುಗಿ. ಅದೇನಪ್ಪ ಗೊತ್ತಿಲ್ಲ. ಹೋಗ್ಲಿ, ಫೋಟೋ ಶೂಟ್ಗೆ ಹೋಗಿರೋ ನೆನ್ನೆಲ್ಲಾರು ಹೇಳ್ಬೋದಾಯ್ತಲ್ವಾ, ನೆನ್ನೆ ಬೆಳಗ್ಗೆ ಎಲ್ಲಾರು ಕ್ಯಾನ್ಸಲ್ ಆಗ ಮಾಡಿ ಅಂತ. ತಾಳಿ ಕಟ್ಟಕ್ಕೆಲ್ಲ ಇನ್ನೇನು ಹುಡುಗ ಹಿಂಗೆ ಕೈ ಹಾಕಿರ್ಬೇಕಾದ್ರೆ ಹಿಂಗೆ ಅಂದಾಳ್ಕತ್ತ, ಹಾಂ ಬೇಡ ನಾನು ಲವ್ ಮಾಡ್ತಾಯಿದ್ದೀನಿ ಅಂತ ಅಷ್ಟೇ.
ಬೇಡ ಅಂತ. ಈಗ ಏನಾಯ್ತು, ಪೊಲೀಸರೆಲ್ಲ ಬಂದ್ರ?
ಬಂದವ್ರೆ, ಪೊಲೀಸ್ ಬಂದವ್ರೆ, ಹುಡುಗಿ ಕರ್ಕೊಂಡು ಹೋದ್ರು ಸ್ಟೇಷನ್ಗೆ. ಎಲ್ಲ ಮಾಡ್ತಾ ಇದ್ದಾರೆ ವ್ಯವಸ್ಥೆ.
ಎಷ್ಟು ದಿನ ಆಗಿತ್ತು ಮದುವೆ ಫಿಕ್ಸ್ ಆಗಿ?
ಮದುವೆ ಫಿಕ್ಸ್ ಆಗಿ ಮೂರು ತಿಂಗಳಾಯ್ತು.
ಅವರು ಗೌರ್ಮೆಂಟ್ ಟೀಚರ್?
ಹಾಂ, ಗೌರ್ಮೆಂಟ್ ಟೀಚರ್ ಹುಡುಗ.
ಮೊದಲೇ ಮಾಹಿತಿ ಏನು ಹೇಳಿರಲ್ಲ ಹುಡುಗಿ ಮನೆ?
ಒಂಚೂರು ಅವ್ರ ಅವ್ವ ಒಂಚೂರು ಗೊತ್ತಿಲ್ವಂತೆ, ಹುಡುಗಿ ತಾಯಿ ತಂದೆಗೆ ಗೊತ್ತಿಲ್ಲ.
ಈಗ ಎಲ್ಲ ಮದುವೆ ಖುಷಿಲಿ ಇದ್ರಲ್ವಾ?
ಅಯ್ಯೋ, ಎಷ್ಟು ಖುಷಿಲಿದ್ರು ಅಂದ್ರೆ ಅಷ್ಟು ಖುಷಿಲಿದ್ರು. ಇಲ್ಲ ಸಾಕು. ಆ ಅಯ್ಯೋ ಪಾಪ, ಎಷ್ಟು ಹೋರಾಟ ಮಾಡಬೇಕು.
ಮದುವೆ ಅಂದ್ರೆ ಎಷ್ಟೊಂದು ಖರ್ಚು.
ಒಂದು ಸಾಮಾನು ತರಬೇಕು ಅಂದ್ರೆ ಎಷ್ಟು ಕಷ್ಟ ಇರುತ್ತೆ ಇವತ್ತು. ಎಲ್ಲ ಮಾಡ್ಯಾವ್ರೆ, ಆದರೂ ಈ ಥರ ಮೋಸ ಮಾಡಿದ್ದಾರೆ ಹುಡುಗಿ. ಅದೇನಪ್ಪ ಗೊತ್ತಿಲ್ಲ ಇವತ್ತಿನ. ಹೋಗ್ಲಿ, ಫೋಟೋ ಶೂಟ್ಗೆ ಹೋಗಿರೋ ನೆನ್ನೆಲ್ಲಾರು ಹೇಳ್ಬೋದಾಯ್ತಲ್ವಾ, ನೆನ್ನೆ ಬೆಳಗ್ಗೆ ಎಲ್ಲಾರು ಕ್ಯಾನ್ಸಲ್ ಆಗ ಮಾಡಿ ಅಂತ. ತಾಳಿ ಕಟ್ಟಕ್ಕೆಲ್ಲ ಇನ್ನೇನು ಹುಡುಗ ಹಿಂಗೆ ಕೈ ಹಾಕಿರ್ಬೇಕಾದ್ರೆ ಹಿಂಗೆ ಅಂದಾಳ್ಕತ್ತ, ಹಾಂ ಬೇಡ ನಾನು ಲವ್ ಮಾಡ್ತಾಯಿದ್ದೀನಿ ಅಂತ ಅಷ್ಟೇ.
ಬೇಡ ಅಂತ. ಈಗ ಏನಾಯ್ತು, ಪೊಲೀಸರೆಲ್ಲ ಬಂದ್ರ?
ಬಂದವ್ರೆ, ಪೊಲೀಸ್ ಬಂದವ್ರೆ, ಹುಡುಗಿ ಕರ್ಕೊಂಡು ಹೋದ್ರು ಸ್ಟೇಷನ್ಗೆ. ಎಲ್ಲ ಮಾಡ್ತಾ ಇದ್ದಾರೆ ವ್ಯವಸ್ಥೆ.
ಎಷ್ಟು ದಿನ ಆಗಿತ್ತು ಮದುವೆ ಫಿಕ್ಸ್ ಆಗಿ?
ಮದುವೆ ಫಿಕ್ಸ್ ಆಗಿ ಮೂರು ತಿಂಗಳಾಯ್ತು.
ಅವರು ಗೌರ್ಮೆಂಟ್ ಟೀಚರ್?
ಹಾಂ, ಗೌರ್ಮೆಂಟ್ ಟೀಚರ್ ಹುಡುಗ.
ಮೊದಲೇ ಮಾಹಿತಿ ಏನು ಹೇಳಿರಲ್ಲ ಹುಡುಗಿ ಮನೆ?
ಒಂಚೂರು ಅವ್ರ ಅವ್ವ ಒಂಚೂರು ಗೊತ್ತಿಲ್ವಂತೆ, ಹುಡುಗಿ ತಾಯಿ ತಂದೆಗೆ ಗೊತ್ತಿಲ್ಲ.
ಈಗ ಎಲ್ಲ ಮದುವೆ ಖುಷಿಲಿ ಇದ್ರಲ್ವಾ?
ಅಯ್ಯೋ, ಎಷ್ಟು ಖುಷಿಲಿದ್ರು ಅಂದ್ರೆ ಅಷ್ಟು ಖುಷಿಲಿದ್ರು. ಇಲ್ಲ ಸಾಕು. ಆ ಅಯ್ಯೋ ಪಾಪ, ಎಷ್ಟು ಹೋರಾಟ ಮಾಡಬೇಕು.
ಮದುವೆ ಅಂದ್ರೆ ಎಷ್ಟೊಂದು ಖರ್ಚು.
ಒಂದು ಸಾಮಾನು ತರಬೇಕು ಅಂದ್ರೆ ಎಷ್ಟು ಕಷ್ಟ ಇರುತ್ತೆ ಇವತ್ತು. ಎಲ್ಲ ಮಾಡ್ಯಾವ್ರೆ, ಆದರೂ ಈ ಥರ ಮೋಸ ಮಾಡಿದ್ದಾರೆ ಹುಡುಗಿ. ಅದೇನಪ್ಪ ಗೊತ್ತಿಲ್ಲ ಇವತ್ತಿನ ಕಾಲದ ಹುಡುಗಿರು. ಹೋಗ್ಲಿ, ಫೋಟೋ ಶೂಟ್ಗೆ ಹೋಗಿರೋ ನೆನ್ನೆಲ್ಲಾರು ಹೇಳ್ಬೋದಾಯ್ತಲ್ವಾ, ನೆನ್ನೆ ಬೆಳಗ್ಗೆ ಎಲ್ಲಾರು ಕ್ಯಾನ್ಸಲ್ ಆಗ ಮಾಡಿ ಅಂತ. ತಾಳಿ ಕಟ್ಟಕ್ಕೆಲ್ಲ ಇನ್ನೇನು ಹುಡುಗ ಹಿಂಗೆ ಕೈ ಹಾಕಿರ್ಬೇಕಾದ್ರೆ ಹಿಂಗೆ ಅಂದಾಳ್ಕತ್ತ, ಹಾಂ ಬೇಡ ನಾನು ಲವ್ ಮಾಡ್ತಾಯಿದ್ದೀನಿ ಅಂತ ಅಷ್ಟೇ.
ಬೇಡ ಅಂತ. ಈಗ ಏನಾಯ್ತು, ಪೊಲೀಸರೆಲ್ಲ ಬಂದ್ರ?
ಬಂದವ್ರೆ, ಪೊಲೀಸ್ ಬಂದವ್ರೆ, ಹುಡುಗಿ ಕರ್ಕೊಂಡು ಹೋದ್ರು ಸ್ಟೇಷನ್ಗೆ. ಎಲ್ಲ ಮಾಡ್ತಾ ಇದ್ದಾರೆ ವ್ಯವಸ್ಥೆ.
ಎಷ್ಟು ದಿನ ಆಗಿತ್ತು ಮದುವೆ ಫಿಕ್ಸ್ ಆಗಿ?
ಮದುವೆ ಫಿಕ್ಸ್ ಆಗಿ ಮೂರು ತಿಂಗಳಾಯ್ತು.
ಅವರು ಗೌರ್ಮೆಂಟ್ ಟೀಚರ್?
ಹಾಂ, ಗೌರ್ಮೆಂಟ್ ಟೀಚರ್ ಹುಡುಗ.
ಮೊದಲೇ ಮಾಹಿತಿ ಏನು ಹೇಳಿರಲ್ಲ ಹುಡುಗಿ ಮನೆ?
ಒಂಚೂರು ಅವ್ರ ಅವ್ವ ಒಂಚೂರು ಗೊತ್ತಿಲ್ವಂತೆ, ಹುಡುಗಿ ತಾಯಿ ತಂದೆಗೆ ಗೊತ್ತಿಲ್ಲ.
ಈಗ ಎಲ್ಲ ಮದುವೆ ಖುಷಿಲಿ ಇದ್ರಲ್ವಾ?
ಅಯ್ಯೋ, ಎಷ್ಟು ಖುಷಿಲಿದ್ರು ಅಂದ್ರೆ ಅಷ್ಟು ಖುಷಿಲಿದ್ರು. ಇಲ್ಲ ಸಾಕು. ಆ ಅಯ್ಯೋ ಪಾಪ, ಎಷ್ಟು ಹೋರಾಟ ಮಾಡಬೇಕು.
ಮದುವೆ ಅಂದ್ರೆ ಎಷ್ಟೊಂದು ಖರ್ಚು.
ಒಂದು ಸಾಮಾನು ತರಬೇಕು ಅಂದ್ರೆ ಎಷ್ಟು ಕಷ್ಟ ಇರುತ್ತೆ ಇವತ್ತು. ಎಲ್ಲ ಮಾಡ್ಯಾವ್ರೆ, ಆದರೂ ಈ ಥರ ಮೋಸ ಮಾಡಿದ್ದಾರೆ ಹುಡುಗಿ. ಅದೇನಪ್ಪ ಗೊತ್ತಿಲ್ಲ. ಹೋಗ್ಲಿ, ಫೋಟೋ ಶೂಟ್ಗೆ ಹೋಗಿರೋ ನೆನ್ನೆಲ್ಲಾರು ಹೇಳ್ಬೋದಾಯ್ತಲ್ವಾ, ನೆನ್ನೆ ಬೆಳಗ್ಗೆ ಎಲ್ಲಾರು ಕ್ಯಾನ್ಸಲ್ ಆಗ ಮಾಡಿ ಅಂತ. ತಾಳಿ ಕಟ್ಟಕ್ಕೆಲ್ಲ ಇನ್ನೇನು ಹುಡುಗ ಹಿಂಗೆ ಕೈ ಹಾಕಿರ್ಬೇಕಾದ್ರೆ ಹಿಂಗೆ ಅಂದಾಳ್ಕತ್ತ, ಹಾಂ ಬೇಡ ನಾನು ಲವ್ ಮಾಡ್ತಾಯಿದ್ದೀನಿ ಅಂತ ಅಷ್ಟೇ.
ಬೇಡ ಅಂತ. ಈಗ ಏನಾಯ್ತು, ಪೊಲೀಸರೆಲ್ಲ ಬಂದ್ರ?
ಬಂದವ್ರೆ, ಪೊಲೀಸ್ ಬಂದವ್ರೆ, ಹುಡುಗಿ ಕರ್ಕೊಂಡು ಹೋದ್ರು ಸ್ಟೇಷನ್ಗೆ. ಎಲ್ಲ ಮಾಡ್ತಾ ಇದ್ದಾರೆ ವ್ಯವಸ್ಥೆ.
ಎಷ್ಟು ದಿನ ಆಗಿತ್ತು ಮದುವೆ ಫಿಕ್ಸ್ ಆಗಿ?
ಮದುವೆ ಫಿಕ್ಸ್ ಆಗಿ ಮೂರು ತಿಂಗಳಾಯ್ತು.
ಅವರು ಗೌರ್ಮೆಂಟ್ ಟೀಚರ್?
ಹಾಂ, ಗೌರ್ಮೆಂಟ್ ಟೀಚರ್ ಹುಡುಗ.
ಮೊದಲೇ ಮಾಹಿತಿ ಏನು ಹೇಳಿರಲ್ಲ ಹುಡುಗಿ ಮನೆ?
ಒಂಚೂರು ಅವ್ರ ಅವ್ವ ಒಂಚೂರು ಗೊತ್ತಿಲ್ವಂತೆ, ಹುಡುಗಿ ತಾಯಿ ತಂದೆಗೆ ಗೊತ್ತಿಲ್ಲ.
ಈಗ ಎಲ್ಲ ಮದುವೆ ಖುಷಿಲಿ ಇದ್ರಲ್ವಾ?
ಅಯ್ಯೋ, ಎಷ್ಟು ಖುಷಿಲಿದ್ರು ಅಂದ್ರೆ ಅಷ್ಟು ಖುಷಿಲಿದ್ರು. ಇಲ್ಲ ಸಾಕು. ಆ ಅಯ್ಯೋ ಪಾಪ, ಎಷ್ಟು ಹೋರಾಟ ಮಾಡಬೇಕು.
ಮದುವೆ ಅಂದ್ರೆ ಎಷ್ಟೊಂದು ಖರ್ಚು.
ಒಂದು ಸಾಮಾನು ತರಬೇಕು ಅಂದ್ರೆ ಎಷ್ಟು ಕಷ್ಟ ಇರುತ್ತೆ ಇವತ್ತು. ಎಲ್ಲ ಮಾಡ್ಯಾವ್ರೆ, ಆದರೂ ಈ ಥರ ಮೋಸ ಮಾಡಿದ್ದಾರೆ ಹುಡುಗಿ. ಅದೇನಪ್ಪ ಗೊತ್ತಿಲ್ಲ. ಹೋಗ್ಲಿ, ಫೋಟೋ ಶೂಟ್ಗೆ ಹೋಗಿರೋ ನೆನ್ನೆಲ್ಲಾರು ಹೇಳ್ಬೋದಾಯ್ತಲ್ವಾ, ನೆನ್ನೆ ಬೆಳಗ್ಗೆ ಎಲ್ಲಾರು ಕ್ಯಾನ್ಸಲ್ ಆಗ ಮಾಡಿ ಅಂತ. ತಾಳಿ ಕಟ್ಟಕ್ಕೆಲ್ಲ ಇನ್ನೇನು ಹುಡುಗ ಹಿಂಗೆ ಕೈ ಹಾಕಿರ್ಬೇಕಾದ್ರೆ ಹಿಂಗೆ ಅಂದಾಳ್ಕತ್ತ, ಹಾಂ ಬೇಡ ನಾನು ಲವ್ ಮಾಡ್ತಾಯಿದ್ದೀನಿ ಅಂತ ಅಷ್ಟೇ.
ಬೇಡ ಅಂತ. ಈಗ ಏನಾಯ್ತು, ಪೊಲೀಸರೆಲ್ಲ ಬಂದ್ರ?
ಬಂದವ್ರೆ, ಪೊಲೀಸ್ ಬಂದವ್ರೆ, ಹುಡುಗಿ ಕರ್ಕೊಂಡು ಹೋದ್ರು ಸ್ಟೇಷನ್ಗೆ. ಎಲ್ಲ ಮಾಡ್ತಾ ಇದ್ದಾರೆ ವ್ಯವಸ್ಥೆ.
ಎಷ್ಟು ದಿನ ಆಗಿತ್ತು ಮದುವೆ ಫಿಕ್ಸ್ ಆಗಿ?
ಮದುವೆ ಫಿಕ್ಸ್ ಆಗಿ ಮೂರು ತಿಂಗಳಾಯ್ತು.
ಅವರು ಗೌರ್ಮೆಂಟ್ ಟೀಚರ್
ಹಾಂ, ಗೌರ್ಮೆಂಟ್ ಟೀಚರ್ ಹುಡುಗ.
ಮೊದಲೇ ಏನು ಮಾಹಿತಿ ಏನು ಹೇಳಿರಲ್ಲ ಹುಡುಗಿ ಮನೆ?
ಒಂಚೂರು ಅವ್ರ ಅವ್ವ ಒಂಚೂರು ಗೊತ್ತಿಲ್ವಂತೆ, ಹುಡುಗಿ ತಾಯಿ ತಂದೆಗೆ ಗೊತ್ತಿಲ್ಲ.
ಹಾಂ ಹಾಂ
ಈಗ ಎಲ್ಲ ಮದುವೆ ಖುಷಿಲಿ ಇದ್ರಲ್ವಾ?
ಅಯ್ಯೋ, ಎಷ್ಟು ಖುಷಿಲಿದ್ರು ಅಂದ್ರೆ ಅಷ್ಟು ಖುಷಿಲಿದ್ರು. ಇಲ್ಲ ಸಾಕು. ಆ ಅಯ್ಯೋ ಪಾಪ, ಎಷ್ಟು ಹೋರಾಟ ಮಾಡಬೇಕು.
ಒಂದು ಮದುವೆ ಅಂದ್ರೆ ಎಷ್ಟೊಂದು ಖರ್ಚು.
ಒಂದು ಸಾಮಾನು ತರಬೇಕು ಅಂದ್ರೆ ಎಷ್ಟು ಕಷ್ಟ ಇರುತ್ತೆ ಇವತ್ತು. ಎಲ್ಲ ಮಾಡ್ಯಾವ್ರೆ, ಆದರೂ ಈ ಥರ ಮೋಸ ಮಾಡಿದ್ದಾರೆ ಹುಡುಗಿ. ಅದೇನಪ್ಪ ಗೊತ್ತಿಲ್ಲ ಇವತ್ತು. ಹೋಗ್ಲಿ, ಫೋಟೋ ಶೂಟ್ಗೆ ಹೋಗಿರೋ ನೆನ್ನೆಲ್ಲಾರು ಹೇಳ್ಬೋದಾಯ್ತಲ್ವಾ, ನೆನ್ನೆ ಬೆಳಗ್ಗೆ ಎಲ್ಲಾರು ಕ್ಯಾನ್ಸಲ್ ಆಗ ಮಾಡಿ ಅಂತ. ತಾಳಿ ಕಟ್ಟಕ್ಕೆಲ್ಲ ಇನ್ನೇನು ಹುಡುಗ ಹಿಂಗೆ ಕೈ ಹಾಕಿರ್ಬೇಕಾದ್ರೆ ಹಿಂಗೆ ಅಂದಾಳ್ಕತ್ತ, ಹಾಂ ಬೇಡ ನಾನು ಲವ್ ಮಾಡ್ತಾಯಿದ್ದೀನಿ ಅಂತ ಅಷ್ಟೇ.
ಬೇಡ ಅಂತ. ಈಗ ಏನಾಯ್ತು, ಪೊಲೀಸರೆಲ್ಲ ಬಂದ್ರ?
ಬಂದವ್ರೆ, ಪೊಲೀಸ್ ಬಂದವ್ರೆ, ಹುಡುಗಿ ಕರ್ಕೊಂಡು ಹೋದ್ರು ಸ್ಟೇಷನ್ಗೆ, ಎಲ್ಲ ಮಾಡ್ತಾ ಇದ್ದಾರೆ ವ್ಯವಸ್ಥೆ.
ಎಷ್ಟು ದಿನ ಆಗಿತ್ತು ಮದುವೆ ಫಿಕ್ಸ್ ಆಗಿ?
ಮದುವೆ ಫಿಕ್ಸ್ ಆಗಿ ಮೂರು ತಿಂಗಳಾಯ್ತು.
ಅವರು ಗೌರ್ಮೆಂಟ್ ಟೀಚರ್.
ಹಾಂ, ಗೌರ್ಮೆಂಟ್ ಟೀಚರ್ ಹುಡುಗ.
ಮೊದಲೇ ಏನು ಮಾಹಿತಿ ಏನು ಹೇಳಿರಲ್ಲ ಹುಡುಗಿ ಮನೆ?
ಒಂಚೂರು ಅವ್ರ ಅವ್ವ ಒಂಚೂರು ಗೊತ್ತಿಲ್ವಂತೆ, ಹುಡುಗಿ ತಾಯಿ ತಂದೆಗೆ ಗೊತ್ತಿಲ್ಲ.
ಹಾಂ ಹಾಂ
ಈಗ ಎಲ್ಲ ಮದುವೆ ಖುಷಿಲಿ ಇದ್ರಲ್ವಾ?
ಅಯ್ಯೋ, ಎಷ್ಟು ಖುಷಿಲಿದ್ರು ಅಂದ್ರೆ ಅಷ್ಟು ಖುಷಿಲಿದ್ರು. ಇಲ್ಲ ಸಾಕು. ಆ ಅಯ್ಯೋ ಪಾಪ, ಎಷ್ಟು ಹೋರಾಟ ಮಾಡಬೇಕು.
ಒಂದು ಮದುವೆ ಅಂದ್ರೆ ಎಷ್ಟೊಂದು ಖರ್ಚು.
ಒಂದು ಸಾಮಾನು ತರಬೇಕು ಅಂದ್ರೆ ಎಷ್ಟು ಕಷ್ಟ ಇರುತ್ತೆ ಇವತ್ತು. ಎಲ್ಲ ಮಾಡ್ಯಾವ್ರೆ, ಆದರೂ ಈ ಥರ ಮೋಸ ಮಾಡಿದ್ದಾರೆ ಹುಡುಗಿ. ಅದೇನಪ್ಪ ಗೊತ್ತಿಲ್ಲ ಇವತ್ತಿನ ಕಾಲದ ಹುಡುಗಿರು. ಹೋಗ್ಲಿ, ಫೋಟೋ ಶೂಟ್ಗೆ ಹೋಗಿರೋ ನೆನ್ನೆಲ್ಲಾರು ಹೇಳ್ಬೋದಾಯ್ತಲ್ವಾ, ನೆನ್ನೆ ಬೆಳಗ್ಗೆ ಎಲ್ಲಾರು ಕ್ಯಾನ್ಸಲ್ ಆಗ ಮಾಡಿ ಅಂತ. ತಾಳಿ ಕಟ್ಟಕ್ಕೆಲ್ಲ ಇನ್ನೇನು ಹುಡುಗ ಹಿಂಗೆ ಕೈ ಹಾಕಿರ್ಬೇಕಾದ್ರೆ ಹಿಂಗೆ ಅಂದಾಳ್ಕತ್ತ, ಹಾಂ ಬೇಡ ನಾನು ಲವ್ ಮಾಡ್ತಾಯಿದ್ದೀನಿ ಅಂತ ಅಷ್ಟೇ.
ಬೇಡ ಅಂತ. ಈಗ ಏನಾಯ್ತು, ಪೊಲೀಸರೆಲ್ಲ ಬಂದ್ರ?
ಬಂದವ್ರೆ, ಪೊಲೀಸ್ ಬಂದವ್ರೆ, ಹುಡುಗಿ ಕರ್ಕೊಂಡು ಹೋದ್ರು ಸ್ಟೇಷನ್ಗೆ, ಎಲ್ಲ ಮಾಡ್ತಾ ಇದ್ದಾರೆ ವ್ಯವಸ್ಥೆ.
ಎಷ್ಟು ದಿನ ಆಗಿತ್ತು ಮದುವೆ ಫಿಕ್ಸ್ ಆಗಿ?
ಮದುವೆ ಫಿಕ್ಸ್ ಆಗಿ ಮೂರು ತಿಂಗಳಾಯ್ತು.
ಅವರು ಗೌರ್ಮೆಂಟ್ ಟೀಚರ್.
ಹಾಂ, ಗೌರ್ಮೆಂಟ್ ಟೀಚರ್ ಹುಡುಗ.
ಮೊದಲೇ ಏನು ಮಾಹಿತಿ ಏನು ಹೇಳಿರಲ್ಲ ಹುಡುಗಿ ಮನೆ?
ಒಂಚೂರು ಅವ್ರ ಅವ್ವ ಒಂಚೂರು ಗೊತ್ತಿಲ್ವಂತೆ, ಹುಡುಗಿ ತಾಯಿ ತಂದೆಗೆ ಗೊತ್ತಿಲ್ಲ.
ಹಾಂ ಹಾಂ
ಈಗ ಎಲ್ಲ ಮದುವೆ ಖುಷಿಲಿ ಇದ್ರಲ್ವಾ?
ಅಯ್ಯೋ, ಎಷ್ಟು ಖುಷಿಲಿದ್ರು ಅಂದ್ರೆ ಅಷ್ಟು ಖುಷಿಲಿದ್ರು. ಇಲ್ಲ ಸಾಕು. ಆ ಅಯ್ಯೋ ಪಾಪ, ಎಷ್ಟು ಹೋರಾಟ ಮಾಡಬೇಕು.
ಒಂದು ಮದುವೆ ಅಂದ್ರೆ ಎಷ್ಟೊಂದು ಖರ್ಚು.
ಒಂದು ಸಾಮಾನು ತರಬೇಕು ಅಂದ್ರೆ ಎಷ್ಟು ಕಷ್ಟ ಇರುತ್ತೆ ಇವತ್ತು. ಎಲ್ಲ ಮಾಡ್ಯಾವ್ರೆ, ಆದರೂ ಈ ಥರ ಮೋಸ ಮಾಡಿದ್ದಾರೆ ಹುಡುಗಿ. ಅದೇನಪ್ಪ ಗೊತ್ತಿಲ್ಲ. ಹೋಗ್ಲಿ, ಫೋಟೋ ಶೂಟ್ಗೆ ಹೋಗಿರೋ ನೆನ್ನೆಲ್ಲಾರು ಹೇಳ್ಬೋದಾಯ್ತಲ್ವಾ, ನೆನ್ನೆ ಬೆಳಗ್ಗೆ ಎಲ್ಲಾರು ಕ್ಯಾನ್ಸಲ್ ಆಗ ಮಾಡಿ ಅಂತ. ತಾಳಿ ಕಟ್ಟಕ್ಕೆಲ್ಲ ಇನ್ನೇನು ಹುಡುಗ ಹಿಂಗೆ ಕೈ ಹಾಕಿರ್ಬೇಕಾದ್ರೆ ಹಿಂಗೆ ಅಂದಾಳ್ಕತ್ತ, ಹಾಂ ಬೇಡ ನಾನು ಲವ್ ಮಾಡ್ತಾಯಿದ್ದೀನಿ ಅಂತ ಅಷ್ಟೇ.
ಬೇಡ ಅಂತ. ಈಗ ಏನಾಯ್ತು, ಪೊಲೀಸರೆಲ್ಲ ಬಂದ್ರ?
ಬಂದವ್ರೆ, ಪೊಲೀಸ್ ಬಂದವ್ರೆ, ಹುಡುಗಿ ಕರ್ಕೊಂಡು ಹೋದ್ರು ಸ್ಟೇಷನ್ಗೆ, ಎಲ್ಲ ಮಾಡ್ತಾ ಇದ್ದಾರೆ ವ್ಯವಸ್ಥೆ.
ಎಷ್ಟು ದಿನ ಆಗಿತ್ತು ಮದುವೆ ಫಿಕ್ಸ್ ಆಗಿ?
ಮದುವೆ ಫಿಕ್ಸ್ ಆಗಿ ಮೂರು ತಿಂಗಳಾಯ್ತು.
ಅವರು ಗೌರ್ಮೆಂಟ್ ಟೀಚರ್.
ಹಾಂ, ಗೌರ್ಮೆಂಟ್ ಟೀಚರ್ ಹುಡುಗ.
ಮೊದಲೇ ಏನು ಮಾಹಿತಿ ಏನು ಹೇಳಿರಲ್ಲ ಹುಡುಗಿ ಮನೆ?
ಒಂಚೂರು ಅವ್ರ ಅವ್ವ ಒಂಚೂರು ಗೊತ್ತಿಲ್ವಂತೆ, ಹುಡುಗಿ ತಾಯಿ ತಂದೆಗೆ ಗೊತ್ತಿಲ್ಲ.
ಹಾಂ ಹಾಂ
ಈಗ ಎಲ್ಲ ಮದುವೆ ಖುಷಿಲಿ ಇದ್ರಲ್ವಾ?
ಅಯ್ಯೋ, ಎಷ್ಟು ಖುಷಿಲಿದ್ರು ಅಂದ್ರೆ ಅಷ್ಟು ಖುಷಿಲಿದ್ರು. ಇಲ್ಲ ಸಾಕು. ಆ ಅಯ್ಯೋ ಪಾಪ, ಎಷ್ಟು ಹೋರಾಟ ಮಾಡಬೇಕು.
ಒಂದು ಮದುವೆ ಅಂದ್ರೆ ಎಷ್ಟೊಂದು ಖರ್ಚು.
ಒಂದು ಸಾಮಾನು ತರಬೇಕು ಅಂದ್ರೆ ಎಷ್ಟು ಕಷ್ಟ ಇರುತ್ತೆ ಇವತ್ತು. ಎಲ್ಲ ಮಾಡ್ಯಾವ್ರೆ, ಆದರೂ ಈ ಥರ ಮೋಸ ಮಾಡಿದ್ದಾರೆ ಹುಡುಗಿ. ಅದೇನಪ್ಪ ಗೊತ್ತಿಲ್ಲ ಇವತ್ತಿನ. ಹೋಗ್ಲಿ, ಫೋಟೋ ಶೂಟ್ಗೆ ಹೋಗಿರೋ ನೆನ್ನೆಲ್ಲಾರು ಹೇಳ್ಬೋದಾಯ್ತಲ್ವಾ, ನೆನ್ನೆ ಬೆಳಗ್ಗೆ ಎಲ್ಲಾರು ಕ್ಯಾನ್ಸಲ್ ಆಗ ಮಾಡಿ ಅಂತ. ತಾಳಿ ಕಟ್ಟಕ್ಕೆಲ್ಲ ಇನ್ನೇನು ಹುಡುಗ ಹಿಂಗೆ ಕೈ ಹಾಕಿರ್ಬೇಕಾದ್ರೆ ಹಿಂಗೆ ಅಂದಾಳ್ಕತ್ತ, ಹಾಂ ಬೇಡ ನಾನು ಲವ್ ಮಾಡ್ತಾಯಿದ್ದೀನಿ ಅಂತ ಅಷ್ಟೇ.
ಬೇಡ ಅಂತ. ಈಗ ಏನಾಯ್ತು, ಪೊಲೀಸರೆಲ್ಲ ಬಂದ್ರ?
ಬಂದವ್ರೆ, ಪೊಲೀಸ್ ಬಂದವ್ರೆ, ಹುಡುಗಿ ಕರ್ಕೊಂಡು ಹೋದ್ರು ಸ್ಟೇಷನ್ಗೆ. ಎಲ್ಲ ಮಾಡ್ತಾ ಇದ್ದಾರೆ ವ್ಯವಸ್ಥೆ.
ಎಷ್ಟು ದಿನ ಆಗಿತ್ತು ಮದುವೆ ಫಿಕ್ಸ್ ಆಗಿ?
ಮದುವೆ ಫಿಕ್ಸ್ ಆಗಿ ಮೂರು ತಿಂಗಳಾಯ್ತು.
ಅವರು ಗೌರ್ಮೆಂಟ್ ಟೀಚರ್?
ಹಾಂ, ಗೌರ್ಮೆಂಟ್ ಟೀಚರ್ ಹುಡುಗ.
ಮೊದಲೇ ಏನು ಮಾಹಿತಿ ಏನು ಹೇಳಿರಲ್ಲ ಹುಡುಗಿ ಮನೆ?
ಒಂಚೂರು ಅವ್ರ ಅವ್ವ ಒಂಚೂರು ಗೊತ್ತಿಲ್ವಂತೆ. ಅವ್ರ ಹುಡುಗಿ ತಾಯಿ ತಂದೆಗೆ ಗೊತ್ತಿಲ್ಲ.
ಹಾಂ ಹಾಂ.
ಈಗ ಎಲ್ಲ ಮದುವೆ ಖುಷಿಲಿ ಇದ್ರಲ್ವಾ?
ಅಯ್ಯೋ, ಎಷ್ಟು ಖುಷಿಲಿದ್ರು ಅಂದ್ರೆ ಅಷ್ಟು ಖುಷಿಲಿದ್ರು.
ಅಲ್ಲ, ಮದುವೆ ಅಂದ್ರೆ ಎಷ್ಟೊಂದು ಖರ್ಚು.
ಇಲ್ಲ, ಸಾಕು. ಆ ಅಯ್ಯೋ ಪಾಪ, ಎಷ್ಟು ಹೋರಾಟ ಮಾಡಬೇಕು, ಒಂದು ಸಾಮಾನು ತರಬೇಕು ಅಂದ್ರೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.